ಎಲ್ಲರಿಗೂ ನಮಸ್ಕಾರ, ಸುಹಿತಾ ಕಿಚನ್ಗೆ ಸ್ವಾಗತ. ಈ ದಿವಸ ಸಮ್ಮರ್ ಸ್ಪೆಷಲ್ ಒಂದು ಹೆಸರುಬೇಳೆ ರಾಗಿ ಹಿಟ್ಟು ಬಳಸಿ ಒಂದು ದೋಸೆ ಮಾಡೋದು ಹೇಳ್ಕೊಡ್ತಾನೆ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ದೊಡ್ಡ ಕಪ್ ಹೆಸರುಬೇಳೆನ ಒಂದೆರಡು ಮೂರು ಸಾರಿ ತೊಳೆದು ಒಂದೆರಡು ಗಂಟೆಗಳ ಕಾಲ ನೆನೆ ಇಟ್ಕೊಂಡಿದ್ದೀನಿ. ಒಂದು ಕಪ್ ರಾಗಿ ಹಿಟ್ಟು ಬೇಕು. 2 ಸ್ಪೂನ್ ಅಕ್ಕಿ ತೊಳೆದು ನೆನೆ ಇಟ್ಕೊಂಡಿದ್ದೀನಿ. ದೋಸೆ ಮೇಲೆ ಹಾಕೊಳ್ಳಿಕ್ಕೆ 2 ಸಣ್ಣ ಈರುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, ಒಂದು ಸಣ್ಣ ಕ್ಯಾಪ್ಸಿಕಮ್ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿನಿ. 1 ಕಪ್ ಹೆಸರುಬೇಳೆಗೆ ಮಸಾಲೆ ಮಾಡ್ಕೊಳ್ತಾ ಇರೋದು 4 ಹಸಿಮೆಣಸಿನ್ಕಾಯಿ, ಅರ್ಧ ಇಂಚ್ ಶುಂಠಿ, 4 ಕಿಲೋ ಬೆಳ್ಳುಳ್ಳಿ, 1 ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟು ಹೆಸರುಬೇಳೆ ರಾಗಿ ಹಿಟ್ಟು ಜೊತೆಗೆ ಹಾಕಿ ರುಬ್ಕೋಬೇಕು. ಈಗ ಹೆಸರುಬೇಳೆ, ರಾಗಿ ಹಿಟ್ಟು, ಅಕ್ಕಿ ಎಲ್ಲ ಹಾಕಿ ನುಣ್ಣಗೆ ರುಬ್ಕೊ ಬಂದ್ಬಿಡೋಣ. ರುಬ್ಬೋದಕ್ಕೆ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. 2 ಸ್ಪೂನ್ ಅಕ್ಕಿ ನೆನೆ ಇಟ್ಕೊಂಡಿದ್ನಲ್ಲ, ಅದನ್ನು ರುಬ್ಬೋದಕ್ಕೆ ಹಾಕ್ಕೊಬಿಡೋಣ. 1 ಕಪ್ ರಾಗಿ ಹಿಟ್ಟು ಹೇಳಿದ್ನಲ್ಲ, ಅದನ್ನು ರುಬ್ಕೊಳ್ಳಿಕ್ಕೆ ಹಾಕ್ಕೊಬಿಡೋಣ. ಮಸಾಲೆ ಸಾಮಾನುಗಳನ್ನ ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ. ಶುಂಠಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ನುಣ್ಣಗೆ ದೋಸೆ ಹಿಟ್ಟನ್ನು ರುಬ್ಕೊ ಬಂದ್ಬಿಡೋಣ. ಈಗ ದೋಸೆ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಬಿಡೋಣ. ರುಬ್ಕೊ ಬಂದಿರೋ ದೋಸೆ ಹಿಟ್ಟನ್ನು ನೋಡಿ, ದೋಸೆ ಹಿಟ್ಟು ರುಬ್ಬಿದ್ದು ಈ ಹದಕ್ಕಿರಬೇಕು. ನೋಡಿ, ಈಗ ಇದು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು, ಆಗ ರುಬ್ಬ ಆವಾಗಲೇ ಮಾಡ್ಕೊಳ್ಳೋದು. ಎಲ್ಲರೂ ಈ ಬೇಸಿಗೆ ಟೈಮ್ನಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಕಡೆಗೆ ಗ್ಯಾಸ್ ಮೇಲೆ ದೋಸೆ ಕಾವಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಚೆನ್ನಾಗಿ ಕಾಯ್ದಿದೆಯಾ ನೋಡಬೇಕು. ಒಂದು ಟಿಶ್ಯೂ ಪೇಪರ್ ತೊಗೊಂಡು ಕ್ಲೀನ್ ಮಾಡಿಕೊಂಡು ದೋಸೆ ಹಾಕೋಬೇಕು. ಸ್ವಲ್ಪ ಈರುಳ್ಳಿನ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಲ್ಲ ತರಕಾರಿ, ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಇರುತ್ತೆ ಇದರೊಳಗೆ. ತುಂಬ ಚೆನ್ನಾಗಿರುತ್ತೆ ಇದು ಆರೋಗ್ಯಕ್ಕೆ. ಮಾಡ್ಕೊಳ್ಳಿ, ಮಕ್ಕಳಿಗೆಲ್ಲ ಮಾಡ್ಕೊಳ್ಳಿ, ಬೇಸಿಗೆಗೆ ತುಂಬ ಒಳ್ಳೇದಿದು. 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಒಂದು ತಟ್ಟೆ ಮುಚ್ಚಿ ಒಂದೆರಡು ನಿಮಿಷ ಅದು ಫ್ರೈ ಆಗೋವರೆಗೂ ನಿಧಾನಕ್ಕೆ ಬೇಯಿಸ್ಕೊಳ್ಳೋಣ. ನೋಡಿ, ತಟ್ಟೆ ಮುಚ್ಚಿಟ್ಟು 1 ನಿಮಿಷ ಬೇಯಿಸ್ಕೊಂಡಿದ್ದೀವಿ. ಈಗ ಇದನ್ನು ದೋಸೆನ ಮುಚ್ಚಿ ಇನ್ನೊಂದು ನಿಮಿಷ ಚೆನ್ನಾಗಿ ದೋಸೆನ ಬೇಯಿಸ್ಕೊಳ್ಳೋಣ ಫ್ರೈ ಮಾಡಿ. ನೋಡಿ, ಈಗ ಈ ಕಡೆನೂ ದೋಸೆ ಬೆಂದಿದೆ. ಮಡಿಸ್ಬಿಟ್ಟು ಒಂದು ಸರ್ವಿಂಗ್ ತಟ್ಟೆಗೆ ತೆಕ್ಕೊಬಿಡೋಣ. ನೋಡಿದ್ರಲ್ಲ, ರುಚಿ ರುಚಿಯಾದ ಆರೋಗ್ಯಕರವಾದ ಸಮ್ಮರ್ ಸ್ಪೆಷಲ್ ಆದ ಹೆಸರುಬೇಳೆ ರಾಗಿ ಹಿಟ್ಟು ಬಳಸಿ ಮಾಡೋಂಥ ದೋಸೆ ಮಾಡಿ ತೋರಿಸಿದ್ದೀನಿ. ಸುಲಭವಾಗಿ ಮಾಡ್ಕೋಬೋದು. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ ಹೊಸ ನೋಟಿಫಿಕೇಷನ್ಗೋಸ್ಕರ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.